ಇದರಲ್ಲಿ ಕೆಲವೊಂದಿಷ್ಟು ಕಾಲ ಬರ್ತದೆ ಸರ್. ಎಲ್ಲ ಸಿನಿಮಾದಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕನ್ನೋದು ನಮ್ಮ ಆಸೆ. ಮತ್ತು ರಿತ್ವಿಕ್ ಅಣ್ಣ ಆಗಿರಲಿ, ಚೈತ್ರಕ್ಕ, ಪ್ರೊಡ್ಯೂಸರ್ ಸರ್ ಆಗಿರಲಿ, ಚರಣ್ ಸರ್ ಆಗಿರಲಿ, ಇವರನ್ನೆಲ್ಲ ನಾವು ಅನ್ಕೊಂಡಿರ್ಲಿಲ್ಲ ರೀಚ್ ಆಗ್ತೇವಂತ. ಬಟ್ ಇದು ಮಚ ಅಂತ ಕರಿತೇನೆ ನಾನು, ರಿಷಿತ್ ಶೆಟ್ಟಿ ಅಂತ ನಮ್ಮ ಡೈರೆಕ್ಟರ್. ಬಟ್ ಇವ್ರ ಜೊತೆ ಹೇಳಿ ಇದೆಲ್ಲ ರೀಚ್ ಆಯಿತು. ತುಂಬ ಖುಷಿ ಆಗ್ತಿದೆ, ಆ, ಅಷ್ಟೇ ಭಯ ಸಹ ಆಗ್ತಾ ಇದೆ. Thank you so much. ಇದಕ್ಕಿಂತ ಮುಂಚೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮತ್ತೆ ಸ್ಕ್ರಿಪ್ಟ್ ರೈಟರ್ ಆಗಿ ಎಲ್ಲ ವರ್ಕ್ ಮಾಡ್ತಾ ಇದ್ದೆ. ಆದರೆ ಸಿಂಗಲ್ ಕ್ರೆಡಿಟ್ ಅಂದರೆ ಸ್ಟೋರಿ ಅಂತ ಇರೋದು ಇದು ಈ ಸಿನಿಮಾದಲ್ಲಿ ಫಸ್ಟ್. ಕ್ಲೈಮ್ಯಾಕ್ಸೇ ಸಿನಿಮಾ ತೂಲೆ ಸರ್, ಶೂಟಿಂಗ್ ಆದಾಯಿ ಬೋಗನೆ ಅನ್ಪನೋಲಿ ಯಾಕೆ ಐದು ಪಂದ್ರ ಆಫೀಸಿ.
ಬೇಸಿಕಲಿ ಸ್ಟೋರಿ ನಮ್ಮ ರೂಟ್ಸ್ ಬಗ್ಗೆ ಇತ್ತು. It's ಏನೋ ವೆರಿ ಏನೋ ಸೂದಿಂಗ್ ಲವ್ ಸ್ಟೋರಿ ಹಾಗೆ ಇತ್ತು. ಸೊ ಟೈಟಲ್ ಕೂಡ ಅವ್ರು ಬೇರೆ ಏನೋ ಇಟ್ಟಿದ್ರು. And later on I said ಏನೋ ನಾವು ಯಾಕೆ ಮಾರ್ನಮಿ ಅಂತಾನೆ ಇಡಬಾರ್ದು ಅಂತಂದ್ರೆ, ಪ್ರತಿ ಸಾರಿ ಮಾರ್ನಮಿ ಅನ್ನೋದು ತುಂಬಾ ಎದ್ದು ಕಾಣ್ತಾ ಇತ್ತು. ಎಂಟೈರ್ ದಸರಾ ಥೀಮ್ ಏನೋ ಎರಡು ಪೀರಿಯಡ್ಸ್ ಅಲ್ಲಿ ನಡೆಯುವಂಥ ಸ್ಟೋರಿ ಇದು. ಸೊ ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ, ಹೇಗೆ ಎವಾಲ್ವ್ ಆಗಿದೆ ಅನ್ನೋದ್ರ ಮೇಲೇನೆ ಇರೋದ್ರಿಂದ ನಾವು ಟೈಟಲ್ ಕೂಡ ಹಾಗೆ ಇಟ್ಟು ಮುಂದುವರೆದ್ವಿ. ಸೊ ಎಂಟೈರ್ ಟೀಮ್ನ ಕಟ್ಟಕ್ಕೆ ಸಾಕಷ್ಟು ದಿನಗಳಾಯ್ತು. ನಮ್ಮ ಡೈರೆಕ್ಟರ್ ತುಂಬಾನೇ ಕೆಲಸ ಮಾಡಿದ್ದಾರೆ ಅದ್ರ ಮೇಲೆ. So thank you director, thank you for this. So ನಾವು ಇದೇ ಥರ ಒಂದು ಏನು ಒಳ್ಳೆ ಎಕ್ಸಿಕ್ಯೂಷನ್ ತರ್ತೇವೆ ಸಿನಿಮಾಗೆ. ಸಿನಿಮಾ ತೆರೆ ಮೇಲೆ ಕಂಡು ನೀವೆಲ್ಲರೂ ಖುಷಿ ಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ.
ಹೊಸ ತಂಡ, ಹೊಸ ನಿರ್ದೇಶಕರು ಹಾಗೂ ನನ್ನ ಅಚ್ಚುಮೆಚ್ಚಿನ ನಟರು ಎಲ್ಲರೂ ಇದ್ದಾರೆ ಈ ಈ ತಂಡದಲ್ಲಿ. ಸೊ ಮೇನ್ ಆಗಿ ಸರ್, ತುಂಬಾ ಒಳ್ಳೆ ಕತೆ. ನನಗೂ ಇದರಲ್ಲಿ ತುಂಬಾ ಒಂದು ಒಳ್ಳೆ ಅವಕಾಶ ಇದೆ ಅಂತ ಅನಿಸ್ತು ನನಗೆ ಈ ಕಥೆಯಲ್ಲಿ. ಸೊ ನಾನು I grabbed it, I grab the opportunity. So I am looking forward sir. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಸಂಗೀತದ ಕೆಲಸ ಎಲ್ಲ. ಸೊ ಈ ಸದ್ಯಕ್ಕೆ ಅದೇ ಟೀಸರ್, ಟೈಟಲ್ ಟೀಸರ್ ಮಾಡಿದ್ವಿ. ಸೊ ಈಗ ಹಾಡುಗಳನ್ನ ಕಂಪೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸರ್, ಇವಾಗಿನ್ನೂ ಕಾಂಕ್ರೀಟ್ ಆಗಿ ಏನು ಡಿಸೈಡ್ ಮಾಡಿಲ್ಲ ಎಷ್ಟು ಸಾಂಗ್ಗಳಿವೆ ಅಂತ. ಬಟ್ ಮಿನಿಮಮ್ ಅಂತೂ ಫೈವ್ ಸಾಂಗ್ಸ್ ಇದ್ದೇ ಇರುತ್ತೆ ಸರ್. ಹೌದು, ಆ ಆ ಫ್ಲೇವರ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಸರ್. ಬಟ್ ಅದನ್ನ ಯಾವ ರೀತಿ ಪ್ರೆಸೆಂಟ್ ಮಾಡ್ತೀವಿ ಅಂತ ಹೇಳೋದು ಅದೇ ನಾವಿನ್ನೂ we have to work towards it sir.
ಮೊದಲನೇದಾಗಿ ಇಲ್ಲಿ ಬಂದಿದ್ದು ನಾನು, ಆ, ನಿಶಾಂತ್ ಅವರಾಗಿರ್ಬೋದು, ಆ, ಶಿಲ್ಪಾ ಅವರಾಗಿರ್ಬೋದು. ಆ, ಇದು ಬೇರೆ ಯಾವುದೋ ಪ್ರೊಡಕ್ಷನ್ ಅಲ್ಲ, it's a family production. ನನಗೆ ಆ, ಗೊತ್ತಿರೋ ಮಟ್ಟಿಗೆ ಇವ್ರನ್ನ ಒಪ್ಸೋದು, ಒಂದು ಕತೆಗೆ ಒಪ್ಸೋದು ತುಂಬಾನೇ ಕಷ್ಟ. ಆ್ಯಂಡ್ ಅವ್ರಾಗ್ಲೇ ಹೇಳ್ತಿದ್ರು ಇಪ್ಪತ್ತೆರಡು ಕತೆ ಹೇಳಿದ್ದೀನಿ ಅಂತ. ನಾನೇ ಒಂದು ನಾಲ್ಕೈದು ಕತೆ ಕೇಳಿಸಿದ್ದೀನಿ ಅವ್ರಿಗೆ. ಆ್ಯಂಡ್ ಬಹಳ ಕಷ್ಟ ಅವ್ರಿಗೆ ಕತೆ ಒಪ್ಸೋದು. ಆ್ಯಂಡ್ And very very passionate producer, ಭಾಳ ಒಂದು ದೊಡ್ಡ ದೊಡ್ಡ ಕನಸಿರುವಂಥ ನಿರ್ಮಾಪಕರು. ಆ, ಹಾಗೇನೆ ಆಮ್, ಋತ್ವಿಕ್ ಆ, ಬಗ್ಗೆ ಹೇಳಲೇಬೇಕು. ಆ, ನನ್ನ ಅವನ ಸ್ನೇಹ ಸುಮಾರು ಒಂದು ಹತ್ತೆರಡು ವರ್ಷ. ಅವನು ಸೀರಿಯಲ್ ಮಾಡುವಾಗ್ಲಿಂದ, ನಾನು ನನ್ನ ಮೊದಲನೇ ಸೀರಿಯಲ್ ಮಾಡುವಾಗ್ಲಿಂದ ಆ, ಒಟ್ಟಿಗೆನೆ ಇದ್ದೀವಿ. ಆ, ಹೆಚ್ಚು ರೆಗ್ಯುಲರ್ ಆಗಿ ಸಿಗಲ್ಲ, ಬಟ್ ಸಿಕ್ಕಿದಾಗಂತೂ ಆ ಒಂದು ಗೆಳೆತನ, ಒಂದು ಸ್ನೇಹ, ಒಂದು ಪ್ರೀತಿ ಅಷ್ಟು ಮಾತಾಡ್ ಮಾತಾಡೋಕಿರುತ್ತೆ, ಮಾತಾಡ್ತಾ ಇರ್ತೀವಿ. So very passionate actor. And ಚೈತ್ರನೂ ಅಷ್ಟೇ, ಸೂಪರ್ಬ್ ಆಕ್ಟ್ರೆಸ್. ನಾ ಅವ್ರ ಬಗ್ಗೆ ಎಲ್ಲ ತುಂಬಾ, ಅಂದ್ರೆ ಅವ್ರು ಮಾಡಿರೋ ಎಲ್ಲ ಸಿನಿಮಾವನ್ನು ಫಾಲೋ ಮಾಡಿದ್ದೀನಿ. And wonderful singer.
Again Karthik ಅವ್ರು ಹೇಳ್ದಂಗೆ ಅಷ್ಟೇ, is a very committed, passionate. ಅಷ್ಟು ಈಸಿಯಾಗಿ ಒಪ್ಸೋಕ್ಕಾಗಲ್ಲ. It's always a task, and I am sure <laughs> there's magic in this script. Looking forward to this. And to say about Charan sir, Charan sir actually first, again ನಮ್ದು first I think is Firefly, and ಅಲ್ಲಿ when I met sir and I spoke, is like I was yellow ಡೌಟಲ್ಲಿದ್ದೆ, ಇವ್ರನ್ನ ಚರಣ್ ಸರ್ ಅಂತ. ಅಷ್ಟು ಹಂಬಲ್ ಆಗಿ ಅಷ್ಟು. So that simplicity is your, I think, key, sir. That that reflects on your work with so much honesty. And uh, with uh, Ritwik, yes, all the best. Looks very promising. And uh, Chaitra is wonderful actor. I've always wanted to work with her, and she's also a friend. We will sometime soon. And uh, director, I think uh, simple. We had little conversation, but I think full clarity ಇತ್ತು ಆ ಪಾಯಿಂಟ್ ಅಲ್ಲೇ. I'm sure ಇಷ್ಟೊತ್ತಿಗೆ he's done quite a lot of homework.
ತುಂಬಾ ಚೆನ್ನಾಗಿದೆ ಕತೆ, ಬಟ್ ನಂಗೆ ಹೊಟ್ಟೆ ಉರಿತಾ ಇದೆ, ಇದು ಬೇಡ ಅಂತ ಹೇಳಕ್ಕೆ, ಬಟ್ ಸ್ಟಿಲ್ ಅಂತ ಹೇಳಿದಾಗ ಮತ್ತೆ ತಿರುಗಿ ನನ್ನ ಹತ್ರ ಬಂತು ಅದು. ಅಂದ್ರೆ ಇಲ್ಲ ನೋಡಿ ಒಂದ್ಸರ್ತಿ ಡೇಟ್ಸ್ ತಾನೇ, ಅದು ಯಾವಾಗಾದ್ರೂ ಅಡ್ಜಸ್ಟ್ ಮಾಡ್ಕೊಬೋದು ಅಂತ. ಸರಿ ಆಯ್ತು ನಿಮ್ಮೇಲೆ ಬಿಟ್ಟಿದ್ದೀನಿ ಅಂತ ಹಂಗೆ ಮತ್ತೆ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಬಟ್ ಕಥೆಯಾಗಿ ತುಂಬಾ ಬ್ಯೂಟಿಫುಲ್ ಆಗಿ, ತುಂಬಾ ಎಕ್ಸೈಟ್ ಎಕ್ಸೈಟೆಡ್ ಆಗಿ ನಾನು ಕೇಳಿದಂಥ ಕಥೆಗಳಲ್ಲಿ ಇದು ಒಂದು. ಆ, ಇನ್ನೊಂದು ಕಾನ್ಫಿಡೆನ್ಸ್ ಏನಂದ್ರೆ, ಇವರು ಟೆಕ್ನಿಕಲ್ ಟೀಮ್ ಜೊತೆ ಆ, ಏನು ಯಾರ್ಯಾರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರೆಲ್ಲರೂ ಎಷ್ಟು ಚೆನ್ನಾಗಿ ಅವ್ರ ಕತ್ ಅವರ ಕೆಲಸಗಳಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ ಅಂದ್ರೆ, ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ಕೆಟ್ಟ ಸಿನಿಮಾ ಅಂತೂ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಂತೂ ಇದೆ. ಸೊ ಅದಕ್ಕೆ ನಾನು ಆ, ಈ ಕಥೆನ ಒಪ್ಕೊಂಡಿದ್ದು. And Nishanth sir, I must tell, ಅಂದ್ರೆ the stand ಒಂದು ಸ್ಟ್ಯಾಂಡರ್ಡ್ ಇಟ್ಕೊಂಡು ಒಂದು ಕಥೆ ಮಾಡಬೇಕು ಅಂಡ್ ಆ ಕಥೆಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ಪ್ರೊವೈಡ್ ಮಾಡ್ತೀನಿ ಅನ್ನೋ ಒಂದು ಪ್ರೊಡ್ಯೂಸರ್. ಸೊ ಅದೊಂದು ಖುಷಿ. ಶಿಲ್ಪಾ ಮ್ಯಾಮ್ ಕೂಡ. ಅಂಡ್ ರಿಷಿತ್ ಅವ್ರ ಕತೆ ಹೇಳಕ್ ಬಂದಾಗ ನನಗೆ ಎಲ್ಲೂ ಬೋರ್ ಆಗ್ಲಿಲ್ಲ. ಎಲ್ ಎಷ್ಟು ಬೇಗ ಕತೆ ಮುಗಿತಾ ಅಂತ ಅನ್ನಿಸ್ತು, but it was already you know two plus hours screenplay. So ಅಷ್ಟು ಚೆನ್ನಾಗಿ ಅವ್ರ ಕತೆ ಹೇಳಿದ್ರು, ಎಲ್ಲೂ ಇದು ಯಾಕಿದೆ ಅಂತ ಅನ್ನಿಸ್ಲಿಲ್ಲ, ಯಾವುದು ಅನ್ನೆಸೆಸರಿ ಎಲಿಮೆಂಟ್ ಇರ್ಲಿಲ್ಲ. ಸೊ ಇದೆಲ್ಲ ಇದ್ಮೇಲೆ ಯಾಕೆ ಕತೆಗಿಲ್ಲ ಅನ್ಬೇಕು. ಸೊ ಅದಾದ್ಮೇಲೆ ಋತ್ವಿಕ್ ಅವರು ಆಕ್ಟ್ ಮಾಡ್ತಿದ್ದಾರೆ ಅಂಡ್ ಆಫ್ಕೋರ್ಸ್ ಅವರು ಎಲ್ರಿಗೂ ಆ, ಪರಿಚಿತ. ಅಂಡ್ ಅವ್ರ ಜೊತೆ ಕೆಲಸ ಮಾಡಕ್ಕೆ ನನ್ಗೆ ಸಿಗ್ತಾ ಇದೆ ಅನ್ನೋದು ಒಂದು ಖುಷಿ.
ನಾವೇನೇನು ಕೇಳಿದ್ವಿ ಸರ್ ಹಿಂಗೆ ಬೇಕು ಅಂತೆಲ್ಲ ಹೇಳಿದಾಗ ಅದಕ್ಕೆ ಯಾವುದಕ್ಕೂ ಒಂದಕ್ಕೂ ಕೂಡ ಇದಾಗಲ್ಲ, ಇದು ನೋಡೋಣ ಅಂತ ಹೇಳದೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾನೆ ಇದ್ದು ನಮ್ಮ ಪ್ರೊಡ್ಯೂಸರ್ ನಿಶಾಂತ್ ಸರ್.
ಈ ಥರ ಪ್ರೊಡ್ಯೂಸರ್ಸು ತುಂಬ ಅಪರೂಪ ಇಂಡಸ್ಟ್ರಿಗೆ ನಾನು ನೋಡಿರೋ ಪ್ರಕಾರ. ಸೊ ಈ ಥರ ನಿರ್ಮಾಪಕರು ಇಂಡಸ್ಟ್ರಿಗೆ ಸಿಗಬೇಕು. ಸೊ ಅವ್ರನ್ನ ಉಳಿಸ್ಕೊಂಡು ಹೋಗೋದಕ್ಕೆ ನಮ್ಗೆ ಏನು ಬೇಕೋ ಎಫರ್ಟ್ ನಾವು ಹಾಕ್ತಾ ಇದ್ದೀವಿ. ಸೊ ಇದು ಗೆದ್ರೆ ಇವರು ಮತ್ತೆ ಒಂದಿಷ್ಟು ಸಿನಿಮಾಗಳನ್ನ ಮಾಡ್ತಾರೆ, ಈ ಥರ ನಿರ್ಮಾಪಕರು ಹುಡ್ಕೊಂತಾರೆ. ಆ ಕಾರಣಕ್ಕೋಸ್ಕರ ಈ ಸಿನಿಮಾ ನಾವು ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕಿ ಗೆಲ್ಲಿಸ್ತೀವಿ. And thank you so much once again. ಚಿತ್ರದ ಬಗ್ಗೆ ನಾನು ಜಾಸ್ತಿ ಏನೋ ಮಾತಾಡೋದು ಬೇಡ ಅಂತ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ ಚೈತ್ರ ಅವ್ರು ಹೇಳಿದ ಪ್ರಕಾರ. ಕತೆ ತುಂಬ ಚೆನ್ನಾಗಿದೆ. ಕರಾವಳಿ ಭಾಗದಲ್ಲಿ ನಡೆಯುವಂತಹ ಒಂದು ಅದ್ಭುತ ಲವ್ ಸ್ಟೋರಿ. ಅಲ್ಲಿ ನೇಟಿವಿಟಿ ಏನಿದೆ ಅಂದರೆ ಹುಲಿ ವೇಷ ಆಗಿರ್ಬೋದು, ಅಲ್ಲಿ ದಸರಾ ಅಂದರೆ ಮಾರ್ನಮಿನ ಅಲ್ಲಿ ದಸರಾನ ಮಾರ್ನಮಿ ಅಂತ ಅಲ್ಲಿ ಕರೀತಾರೆ. ಒಂದು ಎರಡು ಮೂರು ಶೇಡ್ಸ್ ಎಲ್ಲ ತೋರಿಸ್ತೀವಿ ಅಲ್ಲಿ. ಈ ಥರದ ಒಂದಿಷ್ಟು ಸ್ಪೆಷಲ್ ಮೂಮೆಂಟ್ಸ್ ಎಲ್ಲ ಸಿನಿಮಾದಲ್ಲಿದೆ.
ಆ ಕಥೆಯನ್ನ ತಂದು ನಾನು ಫಸ್ಟು ನಮ್ಮ ಹೀರೋ ರಿತ್ವಿಕ್ ಅವ್ರಿಗೆ ಅಪ್ರೋಚ್ ಆಗಿ ಕಥೆಯನ್ನ ಹೇಳಿದೆ. ಸೊ ಅವಾಗ ಅವ್ರು ಹೇಳಿದ್ರು, ಅಂದ್ರೆ ಏನೋ ಬೇಕು ಅನಿಸ್ತಿದೆ, ಇನ್ನೂ ಏನಾದರೂ ತಿದ್ದುಪಡಿ ಮಾಡ್ಕೊಂಬನ್ನಿ ಅಂತ. ಸೊ ಆವಾಗ ಮತ್ತೆ ಕೂತು ಅದರ ಮೇಲೆ ಒಂದು ಆರು ತಿಂಗಳು ವರ್ಕ್ ಮಾಡಿ ಒಂದಿಷ್ಟು ಚೇಂಜಸ್ಗಳನ್ನ ಮಾಡಿ, ಒಂದು ಸಿನಿಮಾ ಆಗ್ಬೇಕಾದ್ರೆ ಒಂದು ಕತೆ ಅದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನೆಲ್ಲ ಒಂದಿಷ್ಟು ಎಲಿಮೆಂಟ್ಸ್ಗಳನ್ನ ಆ್ಯಡಪ್ ಮಾಡಿಕೊಂಡು ನಂತರ ಮತ್ತೆ ಪುನಃ ಅವ್ರ ಹತ್ರ ಹೋದೆ. ಆಗ ಅವ್ರ ಕತೆ ಕೇಳಿ ತುಂಬಾ ಇಷ್ಟಪಟ್ರು. ತುಂಬಾ ಇಷ್ಟಪಟ್ರು ಹೇಗೆ ಅಂದ್ರೆ, ನನಗೆ ನನ್ನ ಮೊದಲನೇ ನಿರ್ದೇಶನಕ್ಕೆ ಅಡ್ವಾನ್ಸ್ ಕೂಡ ಕೊಟ್ಬಿಟ್ರು. ಸೊ ಅಲ್ಲಿಂದ ಒಂದಿಷ್ಟು ಜರ್ನಿ ಮತ್ತೆ ಶುರುವಾಯಿತು, ಪ್ರೊಡ್ಯೂಸರ್ ಹುಡುಕಾಟ. ಸೊ ಆ ಒಂದು ಪ್ರೊಸೆಸ್ ಅಲ್ಲಿ ನಮಗೆ ನಿಶಾಂತ್ ಸರ್ ಭೇಟಿಯಾದ್ವಿ. ನಿಶಾಂತ್ ಸರ್ ಕತೆ ಕೇಳಿ ಇಷ್ಟಪಟ್ಟರು. ಆ ನಂತರ ಆ, ಸರಿ, ಈ ಅಂದ್ರೆ ಈಗ ಒಬ್ಬ ಹೊಸ ನಿರ್ದೇಶಕ, ಸೊ ಕತೆ ಚೆನ್ನಾಗಿದೆ, ಬಟ್ ಸಿನಿಮಾ ಹೇಗೆ ತೆಗಿತಾನೋ ಅನ್ನೋ ಒಂದು ಡೌಟ್ ಇದ್ದೇ ಇರುತ್ತೆ. ಸೊ ಆ ಹಂತದಲ್ಲಿ ನಾವು ಒಂದು ಸರಿ ಒಂದು ಚಿತ್ರದ ಒಂದು ಸೀನ್ ಅನ್ನ ಶೂಟ್ ಮಾಡೋಣ ಅಂತ ಅನ್ಕೊಂಡು, ಇವಾಗ ಏನ್ ನೀವು ಟೀಸರ್ ಅಲ್ಲಿ ನೋಡಿದ್ರಿ, ಇದೊಂದು ಸಿನಿಮಾದಲ್ಲಿ ಬರುವಂತ ಒಂದು ಸೀನ್. ಆ ತರ ಒಂದು ಸೀನ್ ಅನ್ನ ಶೂಟ್ ಮಾಡಿ ಅದನ್ನ ಒಂದಿಷ್ಟು ಎಲಿಮೆಂಟ್ಸ್ ಗಳನ್ನ ಇಟ್ಕೊಂಡು ಈ ತರ ಟೈಟಲ್ ಟೀಸರ್ ಅಂತ ಅನ್ಕೊಂಡ್ವಿ. ಸೊ ಅದನ್ನ ಶೂಟ್ ಮಾಡಿದ ದಿನಾನೇ ಸರ್ ನನ್ನ ತಪ್ಕೊಂಡ್ರು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.